ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಎಂ ಎನ್ ಎಸ್ ನ್ಯೂಸ್. ನಾನು ಕವಿತಾ ಕೋಣಿ. ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ತಾಲೂಕಿನಿಂದ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಚಿಕ್ಕಬಳ್ಳಾಪುರ ಮೋದಿ ಕಾರ್ಯಕ್ರಮಕ್ಕೆ ಭಾಗಿ ಆರ್ ಮಿಥುನ್ ರೆಡ್ಡಿ. ಗುಡಿಬಂಡೆಯಲ್ಲಿ ಏಪ್ರಿಲ್ ಇಪ್ಪತ್ತರಂದು ಪ್ರಧಾನಿ ನರೇಂದ್ರ ಮೋದಿಯವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಆಗಮಿಸುತ್ತಿದ್ದು, ಬಾಗೇಪಲ್ಲಿ, ಗುಡಿಬಂಡೆ ಮತ್ತು ಚೇಳೂರು ತಾಲೂಕಿನಿಂದ ಸಾವಿರಾರು ಜನರು ಸೇರಲಿದ್ದೇವೆ ಎಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಆರ್ ಮಿಥುನ್ ರೆಡ್ಡಿ ಅವರು ತಿಳಿಸಿದರು. ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ದೇಶಕ್ಕೆ ಮೋದಿ, ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಗೆಲ್ಲಿಸುವ ಉದ್ದೇಶದಿಂದ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಹೇಳಿದರು. ಜೆಡಿಎಸ್ ಬಿಜೆಪಿ ಮುಖಂಡರ ಸಾಥ್. ಚಿಕ್ಕಬಳ್ಳಾಪುರದಲ್ಲಿ ಏಪ್ರಿಲ್ ಇಪ್ಪತ್ತರಂದು ನಡೆಯಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಬೃಹತ್ ಸಮಾವೇಶ ಕಾರ್ಯಕ್ರಮದಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಚೇಳೂರು, ಗುಡಿಬಂಡೆ ತಾಲೂಕಿನ ಎಲ್ಲ ಮುಖಂಡರು, ನಾಯಕರು ಹಾಗೂ ಕಾರ್ಯಕರ್ತರು ಭಾಗವಹಿಸಬೇಕಾಗಿ ಮಾಧ್ಯಮಗಳ ಮೂಲಕ ವಿನಂತಿ ಮಾಡಿದರು. ವರದಿ ಶಾಂತಿ, ಎಂಎನ್ಎಸ್ ನ್ಯೂಸ್ ಕನ್ನಡ, ಗುಡಿಬಂಡೆ.
ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಭಾಜಪ ಮತ್ತು J D S N D A ಮೈತ್ರಿ ಎಲ್ಲ ನಾಯಕರು, ಕಾರ್ಯಕರ್ತರು ಹಾಗೂ ಯುವ ಮುಖಂಡರು ಎಲ್ಲರೂ ಸೇರಿ ಇವತ್ತು ನಾವು ಇಪ್ಪತ್ತನೇ ತಾರೀಕೇನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಮ ಆಗಮಿಸ್ತಾ ಇದ್ದಾರೆ. ಅದರ ಸಲುವಾಗಿ ನಾವು ಇಪ್ಪತ್ತನೇ ತಾರೀಕು ಏನು ವ್ಯವಸ್ಥೆಗಳು ಮಾಡ್ಕೊಬೇಕು ಇಲ್ಲಿಂದ ಜನ ಹೋಗೋದಿಕ್ಕೆ, ನಾವೊಂದು ದೊಡ್ಡ ಸಂಖ್ಯೆಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಇಲ್ಲಿಂದ ನಾವು ಹೋಗ್ಬೇಕು ಅಂತ. ಅದು ಕಾಂಗ್ರೆಸ್ ಅವ್ರು ಮಾಡುವಂತ ಹಂಗೆ ಹಿಂಗೆ ದುಡ್ಡು ಕೊಟ್ಟು ಕರ್ಕೊಂಡೋಗಿ ಅವ್ರು ಮಾಡುವಂಥದ್ದಲ್ಲ. ನಾವು ಬಿಜೆಪಿ ಪಕ್ಷದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಯುವಕರ ಒಂದು ಘಟಕ ಇದೆ ಬಿಜೆಪಿಯಲ್ಲಿ ಮತ್ತು ನಮ್ಮ ಎಲ್ಲ ಗಟ್ಟಿಯಾದ ನಾಯಕರಿದ್ದಾರೆ. ಇನ್ನೊಂದೇನಂದ್ರೆ ನಾವು ಎಲ್ಲ ಸುಮಾರು ಇಲ್ಲಿ ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಆಗಿ ನಿಂತು ಅವರೆಲ್ಲ ಇಲ್ಲಿ ಅವ್ರ ಸ್ವಂತ ಒಂದು ವರ್ಚಸ್ ಇಟ್ಕೊಂಡಿದ್ದಾರೆ. ಅಂಥವರೆಲ್ಲ ನಮ್ಮ ಕೆ ಸುಧಾಕರನ್ ಅವ್ರಿಗೆ ಬಹುಮತದಿಂದ ಗೆಲ್ಸ್ಕೊಬೇಕು ಅಂತ ಎಲ್ಲ ನಾವೆಲ್ಲ ಒಂದಾಗಿ ಯಾವುದೇ ತರ ಭಿನ್ನಾಭಿಪ್ರಾಯ ಇಲ್ದಿರಾ, ಯಾಕಂದ್ರೆ ಊಹಾಪೋಹಗಳು ಇವಾಗ ಕಾಂಗ್ರೆಸ್ ಅವ್ರು ಹುಟ್ಟಿಸ್ತಾ ಇದ್ದಾರೆ, ಭಿನ್ನ ಭಿನ್ನಾಭಿಪ್ರಾಯ ಇದೆ ಅವರಲ್ಲಿ, ನಾಲ್ಕು ಭಾಗ ಇದೆ ಅಂತ. ಯಾವ ಭಾಗನೂ ಇಲ್ಲ, ನಾವೆಲ್ಲ ಒಂದಾಗೆ ಇದೀವಿ. ನಮ್ದು ಒಂದೇ ಗುರಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರನ್ ಅವ್ರನ್ನ ಜಯಶೀಲರಾಗಿ ಪಾರ್ಲಿಮೆಂಟ್ ಕಳಿಸ್ಬೇಕು. ಮೂರನೇ ಬಾರಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಅಲ್ಲಿ ಕೂರ್ಬೇಕು ಮತ್ತು ನಮ್ಮ ದೇಶದ ಉಳಿಸುವಂತ ಕೆಲಸ ಮತ್ತು ದೇಶದ ಕಟ್ಟುವಂತ ಕೆಲಸ ಅವರು ಈಗಾಗಲೇ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ದೊಡ್ಡ ಮಟ್ಟಕ್ಕೆ ಅವರು ನಮಗೆ ರಕ್ಷಣೆ ನೀಡುವಂತ ಕೆಲಸಗಳು ತುಂಬಾ ಮಾಡ್ತಾ ಇದ್ದಾರೆ. ಹಾಗೂ ಯುವಕರಿಗಾಗಿರ್ಬೋದು, ರೈತರಿಗಾಗಿರ್ಬೋದು ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದಿದ್ದಾರೆ. ಇನ್ನ ನಮ್ಮ ಸುಧಾಕರನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಚಿಕ್ಕಬಳ್ಳಾಪುರ.